ಎಲ್ರಿಗೂ ನಮಸ್ಕಾರ. ಕೇವಲ ಕೆಲವು ಇಲಾಖೆಗಳ ಪರೀಕ್ಷೆಗಳಿಗೆ ಸೀಮಿತವಾಗಿ ನಾನು ಇನ್ಫಾರ್ಮೇಷನ್ಸ್ ಪ್ರೊವೈಡ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸಾಕಷ್ಟು ಅಭ್ಯರ್ಥಿಗಳು ಸಾಕಷ್ಟು ಇಲಾಖೆ ಅಂದರೆ ಅವ್ರಿಗೆ ಯಾವ ಒಂದು ಇಲಾಖೆಗಳು ಇಚ್ಛೆ ಅಂತ ಅನ್ಸುತ್ತೋ, ಯಾವ ಇಲಾಖೆ ಪರೀಕ್ಷೆನ ತಗೊಂಡು ಬರೀಬೇಕು ಅಂತ ಅನ್ಸುತ್ತೋ ಆ ಇಲಾಖೆಯ ಎಕ್ಸಾಮನ್ನು ತಗೊಂಡು ಅವರು ಪ್ರಿಪ್ರೇಷನ್ ಮಾಡಿಕೊಂಡು ಪರೀಕ್ಷೆಯನ್ನು ಬರೀತಕ್ಕಂಥ ಅವಕಾಶಗಳಿದ್ದೇ ಇರುತ್ತೆ. ಅಂಥವರಿಗೆಲ್ಲ. ಹಾಗಾಗಿ ಇವತ್ತು ಸುಮಾರು 321 ಹುದ್ದೆಗಳಿಗೆ ಅಧಿಕೃತ ಅಧಿಸೂಚನೆಯನ್ನು ಪ್ರಕಟ ಮಾಡಿರುವಂಥದ್ದು. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಅದ್ರ ಬಗ್ಗೆ ನಿಮಗೆ ಪೂರ್ಣವಾದ ವಿವರವನ್ನು ಇಲ್ಲಿ ಕೊಡೋ ಪ್ರಯತ್ನ ಮಾಡ್ತೀನಿ. ಎಷ್ಟು ಹುದ್ದೆಗಳಿದೆ, ಲಾಸ್ಟ್ ಡೇಟ್ ಯಾವಾಗ, ಇದರ ಡೀಟೇಲ್ಸ್ ಏನು ಅಂತ. Let's see. ಈಗ ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗಾವಕಾಶ ಅಂತ ಇದೆ, ಖಾಲಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. Let's see, ಒಂದೊಂದೇ ಪ್ಯಾರಾಗ್ರಾಫ್ನ ನೋಡೋಣ ಇಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು. ಈಗ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಖಾಲಿರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿಗೆ ರೈಲ್ವೆ ನೇಮಕಾತಿ ಮಂಡಳಿ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಅದು ನೋಟಿಫಿಕೇಶನ್ ಇದೆ, ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ. ದಯಮಾಡಿ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ರೈಲ್ವೆ ಇಲಾಖೆ ಬಿಟ್ಟಿರ್ತಕ್ಕಂಥ ನೋಟಿಫಿಕೇಷನಲ್ಲಿ ಸುಮಾರು ಒಟ್ಟು 312 ಹುದ್ದೆಗಳು ಖಾಲಿ ಇದ್ದು ಇವುಗಳ ಭರ್ತಿಗೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಲಾಸ್ಟ್ ಡೇಟ್ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಜನವರಿ 29ನೇ ತಾರೀಕು, ಅಂದರೆ ಇದೇ ತಿಂಗಳ end, this month end last date ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಇಲ್ಲಿ ಆ ಪ್ಲೇಸಸನ್ನು ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ ಪ್ಲೇಸಲ್ಲಿ ಅವೈಲೇಬಲ್ ಇದೆ ಅಂತ ಅಂದ್ಬಿಟ್ಟು. ಈ ಹುದ್ದೆಗಳು ಬೆಂಗಳೂರು, ಅಹಮದಾಬಾದು, ಅಜ್ಮೀರ್, ಭೋಪಾಲ್, ಭುವನೇಶ್ವರ, ಬಿಲಾಸ್ಪುರ್, ಚಂಡೀಗಢ, ಚೆನ್ನೈ, ಗುವಾಹಟಿ, ಗೋರಖ್ಪುರ, ಕೋಲ್ಕತ್ತಾ, ಮುಂಬೈ, ಪಾಟ್ನಾ ಹಾಗೂ ಪ್ರಯಾಗ್ರಾಜ್ಗಳಲ್ಲಿ ಹುದ್ದೆಗಳು ಖಾಲಿ ಇರುವಂಥದ್ದು. ತುಂಬ ಜನ ಬರೀತಾರೆ. ನಮ್ಮ ಸ್ಟೇಟನ್ನು ಬಿಟ್ಟು ಈಗಾಗಲೇ ಕರ್ನಾಟಕದವರೇ ಬೇರೆ ಬೇರೆ ಸ್ಟೇಟಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಇದು ಯಾರಿಗೆ ಆಸಕ್ತಿ ಇದೆಯೋ ಈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ತಗೊಳ್ಳೇಬೇಕು ಅಂತ ಅವರಂತೂ ಅವರ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಯಾವ್ಯಾವ ಹುದ್ದೆಗಳಿದೆ ಅಂತ, ನೇಮ್ ಆಫ್ the post ಒಂದು ಕಡೆಯಿಂದ ನೋಡೋಣ. ಈಗ ಇಲ್ಲಿ ನೋಡಿ, ಇಲ್ಲಿ ಎಲ್ಲವನ್ನು ಹೇಳಿದ್ದಾರೆ. ಇಲ್ಲಿ ಮೊದಲನೇದು ಮುಖ್ಯ ಕಾನೂನು ಸಹಾಯಕ 22 ಹುದ್ದೆಗಳಿದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ 7 ಹುದ್ದೆಗಳು, ಜೂನಿಯರ್ ಟ್ರಾನ್ಸ್ಲೇಟರ್ ಹಿಂದಿ 202 ಹುದ್ದೆಗಳು, ಹಿರಿಯ ಪ್ರಚಾರ ನಿರೀಕ್ಷಕ 15 ಹುದ್ದೆಗಳು, ಸಿಬ್ಬಂದಿ ಮತ್ತು ಕಲ್ಯಾಣ ನಿರೀಕ್ಷಕ 24
ಹುದ್ದೆಗಳು, ವೈಜ್ಞಾನಿಕ ಸಹಾಯಕ ತರಬೇತಿಯಲ್ಲಿ ಅದು 2 ಹುದ್ದೆಗಳು, ಇನ್ನು ಪ್ರಯೋಗಾಲಯ ಸಹಾಯಕ ಗ್ರೇಡ್ 3 39 ಹುದ್ದೆಗಳು, ವೈಜ್ಞಾನಿಕ ಮೇಲ್ವಿಚಾರಕ ಟ್ರೈನಿಯಲ್ಲಿ that is 1 post. So ಹೀಗೆ ಇವೆಲ್ಲವನ್ನ ಸೇರಿಸ್ಕೊಂಡ್ರೆ ಸುಮಾರು 321 ಹುದ್ದೆಗಳಿಗೆ ಈ ರೈಲ್ವೆ ಇಲಾಖೆ ಈ ಒಂದು ಹುದ್ದೆಗಳನ್ನು ಭರ್ತಿಗೆ ಅಧಿಸೂಚನೆಯನ್ನ ಇಲ್ಲಿ ಕರೆದಿರುವಂಥದ್ದು. ಇಲ್ಲಿ ವೇತನದ ಬಗ್ಗೆ ಹೇಳಿದ್ದಾರೆ. ಸೊ ಈ ಒಂದು ಮೇಲ್ಕಂಡ ಹುದ್ದೆಗಳು ಏನು ಹೇಳಿದೆ ನಿಮಗೆ, ಆ ಒಂದು ಹುದ್ದೆಗಳಿಗೆ ಸೊ ಹೇಗೆ ಪೇ ಸ್ಕೇಲ್ ಇದೆ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಚೀಫ್ ಲಾ ಅಸಿಸ್ಟೆಂಟ್ ಅಂತ ಇದೆ. ಇಲ್ಲಿ pay level in 7 CPC ಅಂತ ಲೆವೆಲ್ 7, ಇನಿಷಿಯಲ್ ಪೇಮೆಂಟ್ ಬಂದು 44,900 ರೂಪಾಯಿ ಇದೆ. ಇನ್ನು medical standard C1. So age as on 1/1/2026, 1/1/2026ಕ್ಕೆ. So 18 ವರ್ಷ ಕ್ರಾಸ್ ಆಗಿರಬೇಕು, ಮ್ಯಾಕ್ಸಿಮಮ್ 40 ಇಯರ್ಸು.
Total vacancies all RRBs ಬಂದು 22 ಇದೆ, ಅವಾಗಲೇ ಹೇಳಿದ್ರೆ ಅದಕ್ಕೆ. ಇನ್ನು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಲೆವೆಲ್ 7 ಅವರಿಗೆ 44,900 ಸೇಮ್ ಪೇ ಸ್ಕೇಲು. ಇನ್ನು ಜೂನಿಯರ್ ಟ್ರಾನ್ಸ್ಲೇಟರ್ ಅವರಿಗೆ 35,940, 35,400 ಇದೆ. ಸೀನಿಯರ್ ಪಬ್ಲಿಸಿಟಿ ಇನ್ಸ್ಪೆಕ್ಟರ್ ಅವರಿಗೆ 35,400. ಸೊ ಸೇಮ್ ಸ್ಯಾಲ್ರಿ ಇನ್ನು ಮಿಕ್ಕವರಿಗೆಲ್ಲ. ಇನ್ನು ಕೊನೆಯದಾಗಿ that is lab assistant chemistry ಮತ್ತು ಮೆಟಾಲಿಂಗ್ವಿಸ್ಟಿಕ್ ಅಂತ ಇದೆ, ಅವರಿಗೆ 19,900 ಆ ಒಂದು ಹುದ್ದೆಗಳಿಗೆ. ಇನ್ನು ಅದನ್ನು ಬಿಟ್ಟರೆ ಲೆವೆಲ್ 7 ಸೈಂಟಿಸ್ಟ್ ಸೂಪರ್ವೈಸರ್, ಸೊ ಅವ್ರಿಗೆ ಮತ್ತು ಅವ್ರ ಟ್ರೈನಿಗೆ 44,900 ಪೇ ಸ್ಕೇಲ್ಸನ್ನು ಇಲ್ಲಿ ಅವರಿಗೆ ನಿಗದಿ ಮಾಡಿರುವಂಥದ್ದು. ಸೊ ಎಲ್ಲರಿಗೂ ಏಜ್ ಇರೋದು ಮ್ಯಾಕ್ಸಿಮಮ್ 18 ಇಯರ್ಸಿಂದ, ಸೊ 40 ವರ್ಷದ ಒಳಗಿರಬೇಕು ಅಂತ ಇಲ್ಲಿ ಏಜನ್ನು ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಈಗಾಗಲೇ ಡೇಟ್ ಆರಂಭ ಆಗಿರುವಂಥದ್ದು ನೋಡಿ ಇಲ್ಲಿ 30 ಡಿಸೆಂಬರ್ 2025 ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟ್ ಅನೌನ್ಸ್ ಆಗಿದೆ. ಇನ್ನು ಲಾಸ್ಟ್ ಡೇಟ್ ನಾನು ಆವಾಗಲೇ ಹೇಳಿದ ಹಾಗೆ this month ಎಂಟು, ಜನವರಿ 29 ಕೊನೆಯ ದಿನಾಂಕ. ಇನ್ನು ಅರ್ಜಿ ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ ಒಂದೆರಡು ದಿನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, 31ನೇ ತಾರೀಕು ಕೊನೆಯ ದಿನಾಂಕವಾಗಿದೆ. ಇನ್ನು ಇದಕ್ಕೆ ಬೇಕಾದಂಥ ವಿದ್ಯಾರ್ಹತೆ ಬಗ್ಗೆನೂ ಕೂಡ ವಿವರವಾಗಿ ಕೊಟ್ಟಿದ್ದಾರೆ ಇಲ್ಲಿ. Here we go. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ದ್ವಿತೀಯ PUC, ಕಾನೂನು ಪದವಿ, ಪದವಿ, ಸ್ನಾತಕೋತ್ತರ ಪದವಿ, ಡಿಪ್ಲೊಮೊ ಹಾಗೂ MBA ಸೇರಿದಂತೆ ಇತರ ಪದವಿಯಲ್ಲಿ ಉತ್ತೀರ್ಣರಾಗಿರಬೇಕು. ಅಲ್ಲಿ ಏನು ಪೋಸ್ಟ್ ಇದೆ ಆ ಪೋಸ್ಟ್ಗೆ ತಕ್ಕಂಥ ವಿದ್ಯಾರ್ಹತೆಯನ್ನು ಅವರು ಕಡ್ಡಾಯವಾಗಿ ಹೊಂದಿರಬೇಕು ಅಷ್ಟೇ. ಅದು ನಿಮಗೆ ಇನ್ನೂ ಅರ್ಥ ಆಗೋ ರೀತಿ ಹೇಳಬೇಕು ಅಂತಂದ್ರೆ ಅಪ್ಲಿಕೇಶನ್ ಫೀಸ್ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸಾಮಾನ್ಯ ಅಭ್ಯರ್ಥಿಗಳಿಗೆ 500, ಇನ್ನು ಮಹಿಳಾ ಅಭ್ಯರ್ಥಿ, ಪರಿಶಿಷ್ಟ ಜಾತಿ, ಪಂಗಡ, ತೃತೀಯ ಲಿಂಗ, PWD, ಮಾಜಿ ಸೈನಿಕ, OBC ಹಾಗೂ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ 250 ನಿಗದಿಪಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಏಜ್ ಬಂದ್ಬಿಟ್ಟು ಆಸ್ ಆನ್ ಜನವರಿ 1, 2026ಕ್ಕೆ ಕನಿಷ್ಠ 18 ವರ್ಷ ತುಂಬಿರಬೇಕು ಅಂತ ಇಲ್ಲಿ ಸೊ ಹೇಳ್ತಾ ಇದ್ದಾರೆ. ಇನ್ನು ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ so upper age limit as on 1/1/2026, date of birth not earlier than ಅಂತ ಇದೆ ಇಲ್ಲಿ ನೋಡಿ. 18 to 30 years ಬಂದು ಅನೆಕ್ಸರ್ ಎ ಅಂತ ಹೇಳಿದರೆ UR ಮತ್ತು EWS ಅವ್ರಿಗೆ 2/1/1996 ಅಂತ ಹೇಳಿದ್ದಾರೆ ಇಲ್ಲಿ. ಇನ್ನು OBC non creamy layer ಅವ್ರಿಗೆ 2/1/1993 ಅಂತ ಹೇಳಿದರೆ, ಇನ್ನು SC ST ಅವರಿಗೆ 2/1/1991 ಅಂತ ಇಲ್ಲಿ ಹೇಳಿರುವಂಥದ್ದು. So for all community and categories 1/1/2008 ಅಂತ ಹೇಳಿದ್ದಾರೆ. ಇದೆಲ್ಲ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ಜಸ್ಟ್ ಏಜ್ ಬಂದವರಿಗೆ ಜನವರಿ 1, 2026ಕ್ಕೆ ಕನಿಷ್ಠ 18 ವರ್ಷ ತುಂಬಿರಬೇಕು ಅಪ್ಲಿಕೇಶನ್ ಹಾಕಲಿಕ್ಕೆ. ಇನ್ನು ಮ್ಯಾಕ್ಸಿಮಮ್ ಬಂದು 40 ವರ್ಷ ಇರಬೇಕು. ಕೆಲವೊಂದು ಹುದ್ದೆಗಳಿಗೆ 32 ಇದೆ, ಕೆಲವು ಹುದ್ದೆಗಳಿಗೆ 38 ಇದೆ. ಹಾಗಾಗಿ 40 ವರ್ಷ ಅಥವಾ 40 ವರ್ಷಕ್ಕಿಂತ ಒಳಗಿರಬೇಕು, 18 ವರ್ಷ ಆಗಿರಬೇಕು. ಇದು ಮೇಯ್ನು ಅಂದರೆ ನಿಮಗೆ ಅಪ್ಲಿಕೇಶನ್ ಆಗ್ತಕ್ಕಂಥ ಒಂದು ವಯೋಮಿತಿ ಬಗ್ಗೆ ಹೇಳೋದಾದ್ರೆ. ಇನ್ನು ವರ್ಗವಾರು ವಯೋಮಿತಿಯಲ್ಲಿನ ಸಡಿಲಿಕೆ ಒಂದಷ್ಟು ಏಜ್ನ ರಿಲ್ಯಾಕ್ಸೇಷನ್ ಮಾಡಿರುವಂಥದ್ದು ಇಲ್ಲಿ ಹೇಳಿದ್ದಾರೆ. ಇಲ್ಲಿ ನೋಡಿ, SC ST ಅವರಿಗೆ 5 ಇಯರ್ಸ್ ಇದೆ, OBC ಅವರಿಗೆ that is 3 years. ಅದರಲ್ಲೂ non creamy layer OBC non creamy layer ಅವ್ರಿಗೆ 3 ಇಯರ್ಸ್ ಇದೆ. ಇನ್ನು ex service man who have put in more than 6 month service after attestation. So ಅವ್ರಿಗೆ ಹೇಳಿರುವಂಥದ್ದು ಅದರಲ್ಲಿ UR ಮತ್ತು EWS ಅವರಿಗೆ 3 years after deduction of length of service from age ಅಂತ ಇದೆ. ಇನ್ನು OBC NCL ಅವರಿಗೆ 6 years after deduction of length of service from age ಅಂತ ಇದೆ. ಇನ್ನು SC ST ಅವರಿಗೆ 8 years after deduction of length of service from age ಅಂತ ಇದೆ. ಇನ್ನು person with so bench mark disabilities ಅಂತ ಇದೆ, PWD ಅಂತ ನಾವು ಹೇಳ್ತೀವಿ, ಅವ್ರಿಗೆ ಇಲ್ಲಿ 10 years, 13 years, 15 years ಅಂತ ಹೇಳಿದ್ದಾರೆ. ಇದನ್ನು ಕಾಪಿ ನಾನು ಶೇರ್ ಮಾಡ್ತೀನಿ ಈಗ ಟೆಲಿಗ್ರಾಮ್ಗೆ, ಅಲ್ಲಿ ಮತ್ತೊಂದು ಸಲ ನೀವು ಅದನ್ನು ಝೂಮ್ ಮಾಡಿಕೊಂಡು ನೀವು ನೀಟಾಗಿ ಓದ್ಕೊಳ್ಳಿ. ನೆಕ್ಸ್ಟು ವರ್ಗವಾರು ವಯೋಮಿತಿ ಸಡಿಲಿಕೆ ಅರ್ಜಿ ಸಲ್ಲಿಸಲು ಕ್ಲಿಕ್ ಮಾಡಿ ಅಂತ ಹೇಳಿದ್ದಾರೆ, ಮತ್ತು ಅಧಿಸೂಚನೆ ಹೇಳಿದ್ದಾರೆ. ಆಲ್ಮೋಸ್ಟ್ ನೋಟಿಫಿಕೇಶನ್ ಇರೋದನ್ನ ಒಂದು 70ರಿಂದ 80 ಭಾಗ ನಿಮ್ಗೆ ಹೇಳ್ಬಿಡ್ತೀನಿ. ಒಂದು ಇನ್ನೂ ಒಂದಷ್ಟು ಜಾಸ್ತಿ ಇನ್ಫಾರ್ಮೇಷನ್ಸ್ ಬೇಕು ಅಂತ ಅನ್ಸಿದ್ರೆ ಅದು ನೋಟಿಫಿಕೇಶನ್ ನಿಮ್ಗೆ ಕಳಿಸ್ತೀನಿ. ಈಗ ಅದನ್ನು ದಯಮಾಡಿ ಅಲ್ಲೂ ಒಂದ್ಸಲ ನೀವು ಅದನ್ನು ರೆಫರ್ ಮಾಡಿಕೊಂಡು, ಸೊ ಯಾರಿಗೆ ಆಸಕ್ತಿ ಇದೆಯೋ ಅವರು ನಿಮ್ಮ ಒಂದು ಏಜ್ ಕ್ರೈಟೀರಿಯಾ ಮತ್ತು ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ನು ಅಲ್ಲಿ ಏನು ಪೋಸ್ಟ್ ಇದೆ ಅದಕ್ಕೆ ಮ್ಯಾಚ್ ಆಯಿತು ಅಂತಂದರೆ ದಯಮಾಡಿ ಒಂದು ಅಪ್ಲಿಕೇಶನ್ ಹಾಕಿ ಒಂದು ಪ್ರಯತ್ನ ಮಾಡಿ. ರೈಲ್ವೆ ಡಿಪಾರ್ಟ್ಮೆಂಟ್ ಎಕ್ಸಾಮ್ ತಗೊಳ್ಳೋರಂತೂ ಸಾಮಾನ್ಯವಾಗಿ ಖಂಡಿತ ಅವರು ಅಪ್ಲಿಕೇಶನ್ ಹಾಕಿ ಹಾಕ್ತಾರೆ. ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.